ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ವೀಣಾ. ಸೊ ನಾ ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈಗಿನ ಒಂದು ಕಂಡೀಷನ್ ನೋಡ್ತಾ ಬಂದರೆ ಹೃದಯಾಘಾತದಿಂದ ತುಂಬ ಜನ, ಅಂತಂದರೆ ಹಾರ್ಟ್ ಅಟ್ಯಾಕಿಂದ ತುಂಬ ಜನ ಸಾವನ್ನಪ್ತಾ ಇದ್ದಾರೆ. ಸೊ ಅದನ್ನು ನೀವು ನೋಡಿರ್ಬೋದು. ಅದಕ್ಕೆ ಹಲವಾರು ಕಾರಣಗಳಿರ್ ಇರಬಹುದು. ಅವರಿಗೆ ಹಾರ್ಟಿನ ಸಮಸ್ಯೆನೇ ಇರ್ಬೋದು, ಅಥವಾ ಏನೋ ಒಂದು ಅವರು ಜೀವನ ಶೈಲಿಯಲ್ಲಿ ಬದಲಾವಣೆ ಆಗಿರ್ಬೋದು, ಅಥವಾ ಊಟದಲ್ಲಿ ಬದಲಾವಣೆ ಆಗಿರ್ಬೋದು. ಯಾವುದೋ ಒಂದು ಕಾರಣದಿಂದ ತುಂಬ ಒಂದು ಹಾರ್ಟ್ ಅಟ್ಯಾಕ್ಗಳನ್ನು ನಾವೀಗ ಗಮನಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ದೇಹ ಏನು ಮಾಡತ್ತೆ, ನಮಗೆ ಕೆಲವೊಂದು ಸೈನ್ಸನ್ನು ಅಥವಾ ಕೆಲವೊಂದು ಚಿಹ್ನೆಗಳನ್ನು ತೋರಿಸ್ಕೊಡತ್ತೆ. ಈ ರೀತಿ ಆದರೆ ನಮಗೇನಾಗಬಹುದು, ಒಂದು ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರಬಹುದು ಅನ್ನೋದನ್ನು ಕೆಲವೊಂದು ಗುಣಗಳನ್ನು ನಮಗೆ ನಮ್ಮ ದೇಹನೇ ತೋರಿಸ್ಕೊಡತ್ತೆ. ಅವನ್ನ ನಾವು ಸರಿಯಾಗಿ ಗುರುತಿಸಿಕೊಂಡು ಅವಕ್ಕೆ ಚಿಕಿತ್ಸೆ ಮೊದಲೇ ಪಡ್ಕೊಂಡ್ವಿ ಅಂತಂದರೆ ನಮಗೇನಾಗ್ಬಿಡತ್ತೆ, ಆ ಒಂದು ಹಾರ್ಟ್ ಅಟ್ಯಾಕ್ನಿಂದ ಆಗಿರ್ಬೋದು ಅಥವಾ ಹೃದಯಾಘಾತದ ಸಮಸ್ಯೆಯಿಂದ ನಾವು ಹೊರಗೆ ಬರ್ಬೋದು. ಸೊ ಯಾ ಈ ಒಂದು ವಿಡಿಯೋದಲ್ಲಿ ನಾವೇನು ಮಾಡೋಣ, ಹೃದಯಾಘಾತಕ್ಕೆ ಮುನ್ಸೂಚನೆಗಳು ಯಾವೆಲ್ಲ ಇವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನೂವರೆಗೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಯಾಕಂದರೆ ತುಂಬ ಒಳ್ಳೆಯ ಒಂದು ಹೆಲ್ತ್ ಇನ್ಫಾರ್ಮೇಷನ್ ಎಲ್ಲ ಇರುತ್ತೆ, ಅದನ್ನು ತುಂಬ ಜನರಿಗೆ ತಲುಪಿಸೋದ್ರಿಂದ ಅವ್ರಿಗೂ ಕೂಡ ಸಹಾಯ ಆಗತ್ತೆ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಹೃದಯಾಘಾತ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಚೆಸ್ಟ್ ಪೇಯ್ನು. ಸೊ ಯಾರಿಗೆಲ್ಲ ಚೆಸ್ಟ್ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ಅವರು ಆಲ್ಮೋಸ್ಟ್ ಕಾಮನ್ ಆಗಿ ಎಲ್ಲರೂ ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು ರಿಪೋರ್ಟನ್ನು ತೊಗೊಂಡಿರ್ತಾರೆ. ಅದನ್ನು ಬಿಟ್ಟು ಚೆಸ್ಟ್ ಪೇಯ್ನ್ ಒಂದೇ ಅಲ್ಲ ನಮಗೆ ಒಂದು ಹಾರ್ಟ್ ಅಟ್ಯಾಕ್ ಆಗೋಕ್ಕೆ ಕಾರಣ ಇರೋದು. ಸೊ ಕೆಲವೊಂದು ನಮ್ಮ ಬಾಡಿ ಆಲ್ರೆಡಿ ಮೊದಲೇ ಸೈನ್ಸ್ಗಳನ್ನು ಅಂತಂದರೆ ಗುಣಗಳನ್ನು ತೋರಿಸ್ಕೊಡ್ತಾ ಇರುತ್ತೆ. ಅದರಲ್ಲಿ ಒಂದು ಮೊದಲನೇದು ಅಂತಂದರೆ ನಮ್ಮ ಪಾದ ಊತ ಬರೋದು ಅಥವಾ ಕಾಲು ಊತ ಬರುವುದು ಅಂತ ಹೇಳಬಹುದು. ಏನು ಕಾಲಿಗೆ ಮ ಊತ ಬರುತ್ತೆ, ಆ್ಯಂಕಲ್ ಅಂತ ಹೇಳ್ತೀವಲ್ಲ, ಆ್ಯಂಕಲ್ ಹತ್ತಿರ ಆಗಿರ್ಬೋದು ಅಥವಾ ಪಾದ ಊತ ಬರುವುದು ಸಡನ್ನಾಗಿ ಕಾಣಿಸ್ಕೊಂಡಾಗ ನಾವು ಏನು ಮಾಡಬೇಕಾಗತ್ತೆ, ಹೋಗಿ ಅದನ್ನು ಒಂದು ಸಲ ನೀವು ನಿಮ್ಮ ಒಂದು ಕಾರ್ಡಿಯಾಲಜಿಸ್ಟನ್ನ ಭೇಟಿಯಾಗಿ ಹಾರ್ಟಿಗೆ ರಿಲೇಟೆಡ್ ಆದಂತಹ ಎಲ್ಲ ಒಂದು ಚೆಕಪ್ಸ್ನ ಮಾಡಿಸ್ಕೊಂಡ್ರಿ ಅಂತಂದರೆ ಗೊತ್ತಾಗತ್ತೆ. ಕಾಲು ಊತ ಬರೋದು ಬರೀ ಒಂದು ಹಾರ್ಟ್ ಪ್ರಾಬ್ಲಮ್ ಇದ್ ಇದ್ದಾಗ ಮಾತ್ರ ಅಂತ ಹೇಳಕ್ಕೆ ಬರೋಲ್ಲ. ಬಿ ಪಿ ಇದ್ದವ್ರಿಗೂ ಕಾಲು ಊತ ಬರುತ್ತೆ, ಜೊತೆಗೆ ಕಿಡ್ನೀಸ್ ಪ್ರಾಬ್ಲಮ್ ಇದ್ದವ್ರಿಗೂ ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡದಿದ್ರೂ ಕಾಲು ಊತ ಬರುತ್ತೆ. ಜೊತೆಗೆ ವೆರಿಕೋಸ್ ವೇನ್ ಇದ್ದಾಗ, ನರಗಳ ದೌರ್ಬಲ್ಯ ಕಾಣ್ಕೊಂಡಾಗೂ ಕೂಡ ನಮಗೆ ಕಾಲು ಊತ ಬರುತ್ತೆ. ಸೊ ಆದ್ದರಿಂದ ಇಷ್ಟೆಲ್ಲ ಅಲ್ಲದೆ ನಾವು ಹೆವಿ ಟ್ರಾವೆಲಿಂಗ್ ಮಾಡಿದಾಗೂ ಕೂಡ ನಮಗೆ ಇಮಿಡಿಯೇಟಾಗಿ ನೆಕ್ಸ್ಟ್ ಡೇಗೆ ಕಾಲೂತ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಇವಿಷ್ಟೆಲ್ಲ ಸೈನ್ಸ್ಗಳಲ್ಲಿ ನಮಗೆ ಯಾವುದೋ ಒಂದು ಪರ್ ಪ್ರಮಾಣದಲ್ಲಿ ಸಡನ್ನಾಗಿ ಕಾಲೂತ ಬಂದಾಗ ಅಂತಂದರೆ ಇದು ಯಾವುದೋ ಒಂದು ಸಮಸ್ಯೆ ಕಾಣಿಸ್ಕೊಳ್ಳಲ್ದೆ ನಾರ್ಮಲ್ ಆಗಿದ್ದಾಗಲೇ ನಮಗೆ ಒಂದು ಯಾವುದಾದ್ರೂ ಕಾಲೂತ ಬಂದಾಗ ನಾವು ಆಗ ನಾವು ಹೋಗಿ ಅಂತಂದರೆ ನಾವು ಪ್ರಿವೆನ್ಷನ್ ಮೊದಲು ಮಾಡ್ಕೊಂಡ್ವಿ ಅಂತಂದರೆ ಯಾವುದೋ ಒಂದು ಮುಂದೆ ಬರುವಂತಹ ದೊಡ್ಡ ಸಮಸ್ಯೆಯಿಂದ ನಾವೇನು ಮಾಡ್ಕೊಳ್ಬೋದು, ಉಳ್ಕೊಳ್ಬೋದು. ಆದ್ದರಿಂದ ಮೊದಲನೇ ಯಾರಿಗಾದರೂ ಒಮ್ಮೆಗ್ಲೇ ಕಾಲೂತ ಬಂದು ಕಡಿಮೆ ಆಗೋದು ಏನಾದರೂ ಚಾನ್ಸಸ್ ಆದರೆ ಅವರು ಮುಖ್ಯವಾಗಿ ಏನು ಮಾಡ್ಕೊಳ್ಬೇಕು, ಮೊದಲು ಹೋಗಿ ಕಾರ್ಡಿಯಾಲಜಿಸ್ಟನ್ನು ಭೇಟಿಯಾಗಿ ಒಂದು ಇ ಸಿ ಜಿಯನ್ನು ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಹಾರ್ಟ್ ಫಂಕ್ಷನ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ತಿಳ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಸೈನ್ ಬಂದುಬಿಟ್ಟು ನಮ್ಮ ಬಾಡಿದು ಎಕ್ಸೆಸ್ನೆಲ್ ಡಿಸಿಯಾ ಅಂತ ಹೇಳ್ತೀವಿ. ಸೊ ನಾವು ನಾರ್ಮಲಾಗೇ ಇರ್ತೀವಿ, ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಯಾವಾಗಲಾದರೂ ಹತ್ತಿದ್ವಿ ಅಥವಾ ಎಕ್ಸಸೈಸ್ ಏನಾದರೂ ಮಾಡಿದ್ವಿ ಅಂತಂದರೆ ಜಾಸ್ತಿ ಏರು ಉಸಿರು ಬರೋದಾಗಿರ್ಬೋದು. ಅಂತಂದರೆ ಆಕ್ಸಿಜನ್ ಕಂಫರ್ಟೇಬಲ್ ಆಗಿ ನಮ್ಮ ದೇಹಕ್ಕೆ ನಮ್ಮ ಹೃದಯಕ್ಕೆ ಹೋಗಿ ಮುಟ್ಟದೇ ಇರ್ಬೋದು. ಅಂಥ ಒಂದು ಸಮಸ್ಯೆಯನ್ನು ನಾವು ಏರು ಉಸಿರು ಬರೋದು ಅಂದರೆ ಈ ರೀತಿ ಧಾಪ ಒಂದು ಹತ್ತುತ್ತದಲ್ಲ, ಆ ರೀತಿ ಕೂಡ ಆಗಿರಬಹುದು. ಆದ್ದರಿಂದ ಇಂತಹ ಒಂದು ಸಮಸ್ಯೆಯನ್ನು ನೀವೇನಾದರೂ ಸಡನ್ನಾಗಿ ಫೇಸ್ ಮಾಡಿದ್ದೇ ಆದರೆ ಅಂತಂದರೆ ಕೆಲವೊಂದು ಕೆಲವೊಬ್ಬರು ಕೇಸ್ಗಳಲ್ಲಿ ಏನಿರತ್ತೆ, ಕಂಟಿನ್ಯೂಯಸ್ ಆಗಿ ಅವರು ಏನದು ಬ ಅಸ್ತಮಾ ಪೇಷಂಟ್ ಆಗಿರ್ಬೋದು, ಅವರೆಲ್ಲ ಏನು ಮಾಡ್ತಿರ್ತಾರೆ, ಕಂಟಿನ್ಯೂಯಸ್ ಆಗಿ ಏರುಸಿರನ್ನು ತಗೊಳ್ತಿರ್ತಾರೆ. ಆದರೆ ನಾರ್ಮಲ್ ಆಗಿರುವಂತಹ ವ್ಯಕ್ತಿಗೆ ಪದೇ ಪದೇ ಎಕ್ಸಸೈಸ್ ಮಾಡಿದಾಗ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಆದ ಕೂಡಲೇ ಏರುಸಿರು ಬರೋಕ್ಕೆ ಸ್ಟಾರ್ಟ್ ಆದರೆ ಅವರು ಒಂದು ಇಕೋ ಅಥವಾ ಈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದರಿಂದ ಕೂಡ ನಿಮ್ಮದು ಹಾರ್ಟ್ ಫಂಕ್ಷನ್ ಯಾವ ರೀತಿ ನಡೀತಾ ಇದೆ, ಜೊತೆಗೆ ಏನಾದರೂ ಹಾರ್ಟ್ ಫಂಕ್ಷನ್ಸ್ನಲ್ಲಿ ಚೇಂಜಸ್ ಆಗಿದೆಯಾ ಅನ್ನೋದನ್ನು ನಾವು ಬಹುಬೇಗನೆ ತಿಳ್ಕೊಳ್ಬಹುದು. ಆದ್ದರಿಂದ ಯಾರಿಗಾದರೂ ಒಮ್ಮಿಂಗ್ಲೇ ನಿಮಗೆ ಏರುಸಿರು ಸ್ಟಾರ್ಟ್ ಆಗೋದು, ಒಂದು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆದ ನಂತರ ನಿಮಗೆ ಹಾರ್ಟಿಗೆ ಪ್ರೆಷರ್ ಬೀಳೋ ರೀತಿ ಏನಾದರೂ ಸಮಸ್ಯೆ ಆಗ್ತಾ ಇದ್ದರೆ ನೀವು ಒಂದು ಟೆಸ್ಟ್ ಮಾಡಿಸ್ಕೊಳ್ಳೋದು ಉತ್ತಮ. ಮುಂದಿನ ಸೂಚನೆ ಏನಿರುತ್ತೆ ಅಂತಂದರೆ ನೆಕ್ಚುರಿಯಾ ಅಂತ ಹೇಳ್ತೀವಿ. ಸೊ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದು, ಅದು ರಾತ್ರಿ ಹೊತ್ತಿನಲ್ಲಿ. ಸೊ ಈ ಒಂದು ಮೂತ್ರ ವಿಸರ್ಜನೆ ಮಾಡೋದು ಅಥವಾ ರಿಸಸ್ಸಿಗೆ ಹೋಗೋದು ಏನಿದೆ, ಕೆಲವೊಂದು ಪ್ರಾಬ್ಲಮ್ಸ್ ಇದ್ದವ್ರಿಗೆ ಅಂತಂದರೆ ಕಿಡ್ನಿ ಸಮಸ್ಯೆ ಇದ್ದವ್ರಿಗೆ ಆಗಿರ್ಬೋದು ಅಥವಾ ಡಯಾಬಿಟಿಕ್ ಆಗಿರ್ ಡಯಾಬಿಟೀಸ್ ಇದ್ದವ್ರಿಗೆ ಆಗಿರ್ಬೋದು ಜಾಸ್ತಿ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಕೂಡ ನೀವು ಅಂಡ್ ಆಮೇಲೆ ಜಾಸ್ತಿ ನೀರು ಕುಡಿದು ಕೂಡ ಮಲ್ಕೊಂಡ್ರೂ ಕೂಡ ನಿಮಗೇನಾಗತ್ತೆ, ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ಬೇಕನ್ಸತ್ತೆ ರಾತ್ರಿ ಸಮಯದಲ್ಲಿ. ಆದರೆ ನೀವು ಸಡನ್ನಾಗಿ ನಾರ್ಮಲ್ ಇದ್ದಾಗಲೇ ಪದೇ ಪದೇ ಮೂತ್ರ ವಿಸರ್ಜನೆ ಬರ್ತಾ ಇದೆ ಅಂತಂದರೆ ಇದು ಕೂಡ ಏನಾಗಿರುತ್ತೆ, ಒಂದು ಹಾರ್ಟಿಗೆ ರಿಲೇಟೆಡ್ ಆದಂಥ ಸೂಚನೆನೇ ಅಂತ ಹೇಳ್ಬೋದು. ಯಾಕಂದರೆ ನಾವು ಕಿಡ್ನೀಸು ಯಾವಾಗ ಹಾರ್ಟ್ ಫಂಕ್ಷನ್, ಕಿಡ್ನೀಸ್ ಕೂಡ ನಮ್ಮದು ಏನು ಮಾಡ್ತಾ ಇರತ್ತೆ, ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತಾ ಇರತ್ತೆ. ಆಗ ನಮ್ಮ ಹಾರ್ಟ್ ಫಂಕ್ಷನ್ಸು ಯಾವಾಗ ಸ್ವಲ್ಪ ಅನ್ಕಂಟ್ರೋಲೇಬಲ್ ಆಗಿರತ್ತೆ, ಆ ಟೈಮಲ್ಲಿ ನಮ್ಮ ಕಿಡ್ನೀಸ್ ಮೇಲೆ ಜಾಸ್ತಿ ಪ್ರೆಷರ್ ಬಂದು ಪದೇ ಪದೇ ಏನು ಮಾಡತ್ತೆ, ಮೂತ್ರವನ್ನು ಅದು ನೀರನ್ನು ವೇಸ್ಟ್ ನೀರನ್ನು ರೆಡಿ ಮಾಡಿ ಮೂತ್ರ ವಿಸರ್ಜನೆ ಮಾಡಲು ನಮಗೆ ಕೊಡ್ತಾ ಇರುತ್ತೆ. ಸೊ ಆದ್ದರಿಂದ ಯಾರಿಗೆಲ್ಲ ರಾತ್ರಿ ಹೊತ್ತಲ್ಲಿ ಮೂತ್ರ ವಿಸರ್ಜನೆ ಮಾಡೋದು ಜಾಸ್ತಿ ಆಗ ಆಗತ್ತೆ ಸಡನ್ನಾಗಿ, ಅವರು ಏನು ಮಾಡಬೇಕು, ಒಂದ್ಸಲ ಹೋಗಿ ತಮ್ಮ ಒಂದು ಹಾರ್ಟ್ ಫಂಕ್ಷನ್ಸ್ನ ಚೆಕ್ ಮಾಡಿಸ್ಕೊಳ್ಬೇಕು. ಇದು ಕೂಡ ಒಂದು ರೀಸನ್ ಅಂತ ಹೇಳಬಹುದು ನಮಗೆ ಹಾರ್ಟ್ ಅಟ್ಯಾಕ್ ಆಗೋಕೆ. ಇದೇ ಆಗಬೇಕು ಅಂತ ಏನಿಲ್ಲ, ಯಾಕಂದರೆ ಕೆಲವೊಬ್ಬರಿಗೆ ಚೆಸ್ಟ್ ಪೇನ್ ಬರ್ದೇನೆ ಹಲವಾರು ಸಾ ಈ ರೀತಿಯ ಸೂಚನೆಗಳನ್ನು ನಮ್ಮ ದೇಹ ತೋರಿಸಿದ್ರೂ ಕೂಡ ನಾವು ಅದ್ರ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ. ಚೆಸ್ಟ್ ಪೇನ್ ಬಂದರೆ ಮಾತ್ರ ನಮಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ ಅಥವಾ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನಂತಂತಂದರೆ, ಹೆಣ್ಮಕ್ಕಳಿಗೆ ವಿಶೇಷವಾಗಿ, ಜೊತೆಗೆ ಶುಗರ್ ಪೇಷಂಟ್ಸ್ ಯಾರೆಲ್ಲ ಇರ್ತಾರಲ್ಲ ಅವರಿಗೆಲ್ಲ ವಿಶೇಷವಾಗಿ ಏನಾಗತ್ತೆ, ಹಾರ್ಟ್ ಅಟ್ಯಾಕ್ ಬರೋಕ್ಕಿಂತ ಮುಂಚೆ ಚೆಸ್ಟ್ ಪೇನ್ಸು ಬರೋದು ತುಂಬ ಕಡಿಮೆ ಆಗಿರತ್ತೆ. ಸಡನ್ನಾಗಿ ಅಟ್ಯಾಕ್ ಆಗಿ ಅವರು ಬೀಳುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮಗೆ ಏನು ಮುನ್ಸೂಚನೆಗಳನ್ನು ಕೊಟ್ಟಿರತ್ತೆ ನಮ್ಮ ದೇಹ, ಅವುಗಳನ್ನು ಸರಿಯಾಗಿ ಗುರುತಿಸ್ಕೊಂಡು ಇದೇ ಸೂಚನೆಯಿಂದ ಹಾರ್ಟ್ ಅಟ್ಯಾಕ್ ಬರತ್ತೆ ಅಂತ ನಾವು ಹೇಳಕ್ಕೆ ಬರಲ್ಲ. ಆದರೂ ಕೂಡ ಇವುಗಳಲ್ಲಿ ಒಂದು ಇದು ಒಂದಾಗಿದೆ, ಯಾವುದು ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದು ಅಥವಾ ನಚುರಿಯಾ ಅಂತ ನಾವು ಇದಕ್ಕೆ ಹೇಳ್ತೀವಿ. ಸೊ ನೆಕ್ಸ್ಟ್ ಸು ಮುನ್ಸೂಚನೆ ಬಂದ್ಬಿಟ್ಟು ಜಾಸ್ತಲಾಸ್ಮಾ ಅಂತ ಹೇಳ್ತೀವಿ. ಸೊ ಇದು ನಮ್ಮ ಕಣ್ಣಿನ ಮೇಲ್ಗಡೆ, ಈ ಮೇಲ್ಗಡೆ ಭಾಗದಲ್ಲಿ, ಅದ್ರ ಜೊತೆಗೆ ಈ ಕೆಳಗಡೆ ಭಾಗದಲ್ಲಿ ಏನು ಹೇಳ್ತೀವಲ್ಲ, ಇಷ್ಟು ಭಾಗದಲ್ಲಿ ನಮಗೆ ಕೊಬ್ಬಿನಾಂಶ ಜಾಸ್ತಿ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗತ್ತೆ. ಸೊ ಈ ಕೊಬ್ಬಿನಾಂಶ ಯಾವಾಗ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ನಮ್ಮ ರಕ್ತದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಪ್ರಮಾಣದಲ್ಲಿ ಆಯಿತು ಅಂತಂದರೆ ಈ ಬ್ಲಾಕೇಜಸ್ ಎಲ್ಲ ಉಂಟಾಗುವಂಥ ಚಾನ್ಸಸ್ಗೆ ಯಾವಾಗ ಬರುತ್ತೆ, ಆ ಟೈಮ್ದಲ್ಲಿ ಈ ಕಣ್ಣಿನ ಮೇಲ್ಭಾಗದಲ್ಲಿ ಮತ್ತು ತಳಭಾಗದಲ್ಲಿ ನಮಗೇನು ಕಾಣುತ್ತೆ, ಕೊಬ್ಬಿನ ಅಂಶ ಓಪನ್ ಆಗಿ ಅಂತಂದರೆ ಎಲ್ರಿಗೂ ಕಾಣೋ ಹಾಗೆ ದಪ್ಪಗೆ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮ್ನಲ್ಲಿ ನಾವು ನಮ್ಮ ಬ್ಲಡ್ ಟೆಸ್ಟನ್ನು ಮಾಡಿಸ್ಕೊಳ್ಬೇಕು. ಜೊತೆಗೆ ಎಲ್ ಡಿ ಎಲ್ ಆಗಿರ್ಬೋದು, ನಮ್ಮ ಕೊಲೆಸ್ಟ್ರಾಲ್ ಲೆವೆಲನ್ನು ಬ್ಲಡ್ ಟೆಸ್ಟ್ ಮಾಡುವುದರ ಮೂಲಕ ನಮ್ಮ ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ ನಾವೇನು ಮಾಡ್ಬೋದು, ಟೆಸ್ಟ್ ಮಾಡಿಕೊಂಡು ನಮ್ಮ ಒಂದು ಹಾರ್ಟಿಗೆ ನಮ್ಮ ಫ್ಲ ಬ್ಲಡ್ ಎಷ್ಟು ಥಿನ್ನರಾಗಿರಬೇಕು ಅಷ್ಟು ಥಿನ್ನಾಗಿದ್ದರೆ ಮಾತ್ರ ಏನಾಗುತ್ತೆ, ಬ್ಲ ಹಾರ್ಟ್ ಫಂಕ್ಷನ್ಸ್ ತುಂಬ ಚೆನ್ನಾಗಿರತ್ತೆ. ಜೊತೆಗೆ ಈ ಕೊಬ್ಬಿನಾಂಶ ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ಒಂದು ರಕ್ತನಾಳಗಳಲ್ಲಿ ಕೂಡ್ತಾ ಹೋದರೆ ನಮ್ಮ ಬ್ಲಡ್ ನಮ್ಮ ಹಾರ್ಟ್ ಏನು ಮಾಡತ್ತೆ, ಸರಿಯಾಗಿ ಬ್ಲಡ್ ಪಂಪ್ ಮಾಡೋಕ್ಕೆ ಅದಕ್ಕೆ ಅವಕಾಶ ಸಿಗೋದಿಲ್ಲ. ಆದ್ದರಿಂದ ಯಾರಿಗೆಲ್ಲ ಈ ಒಂದು ಸೂಚನೆ ಮುನ್ಸೂಚನೆ ಕಾಣಿಸ್ಕೊಳ್ಳುತ್ತೋ ಅವರು ಬೇಗನೆ ಹೋಗಿ ಏನು ಮಾಡ್ಕೊಳ್ಬೇಕು, ತಮ್ಮ ಒಂದು ಬ್ಲಡ್ ಟೆಸ್ಟನ್ನು ಮಾಡಿಸ್ಕೊಂಡು ಯಾವುದೇ ಒಂದು ಈ ಒಂದು ಹೃದಯಕ್ಕೆ ಸಂಬಂಧಂತಹ ಕಾಯಿಲೆಗಳಿಗೆ ತುತ್ತಾಗದಂತೆ ನೀವು ಕಾಪಾಡ್ಕೊಳ್ಬಹುದು. ನೆಕ್ಸ್ಟ್ ಅಂತ ಹೇಳೋದಾದರೆ ಪ್ಯಾಲ್ಪಿಟೇಷನ್ ಅಂತ ಹೇಳ್ತೀವಿ. ಸೊ ಈ ಪ್ಯಾಲ್ಪಿಟೇಷನ್ ಏನಿದೆ, ನಮಗೆ ನಾರ್ಮಲ್ ಆಗಿ ಇದ್ದಾಗ ನಮ್ಮ ಹಾರ್ಟ್ ಬೀಟ್ ನಮಗೆ ಕೇಳಿಸೋದಿಲ್ಲ ಅಂತಂದರೆ ಅದು ಲಬ್ ಡಬ್ ಅಂತ ಬಡ್ಕೊಳ್ಳೋ ಶಬ್ದ ನಮಗೆ ಯಾವಾಗಲೂ ಕೇಳಿಸೋದಿಲ್ಲ. ಯಾವಾಗಲಾದರೂ ನಾವು ಉದ್ವೇಗಕ್ಕೆ ಬಂದಾಗ ಅಥವಾ ಏನೋ ಒಂದು ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆದಾಗ, ಎಂಗ್ಸೈಟಿ ಫೀಲ್ ಆದಾಗ ನಮಗೆ ಅದು ಸೌಂಡ್ ಕೇಳಿಸತ್ತೆ. ಇದು ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು. ಇದು ಈ ಒಂದು ಕೆಲವೊಂದು ಸಮಯದಲ್ಲಿ ಆಗದೆ ನೀವು ನಾರ್ಮಲ್ ಸ್ಥಿತಿಯಲ್ಲೇ ಇದ್ದಾಗ ನಿಮ್ಮ ಹಾರ್ಟ್ ಬೀಟ್ ನಿಮಗೆ ಕೇಳಿಸೋಕೆ ಸ್ಟಾರ್ಟ್ ಆದರೆ ನೀವೇನು ಮಾಡಬೇಕು, ಒಂದು ಸಲ ಕಾರ್ಡಿಯಾಕ್ ಟೆಸ್ಟ್ಗಳನ್ನು ಮಾಡಿಸ್ಕೊಳ್ಳೇಬೇಕು. ಯಾಕಂದರೆ ನಮ್ಮ ಹಾರ್ಟ್ ಬೀಟ್ ನಮಗೆ ಕೇಳಿಸ್ತಾ ಇದೆ ಅಂತಂದರೆ ಜಾಸ್ತಿ ಪ್ರೆಷರ್ ಬಂದುಬಿಟ್ಟು ಅದು ವರ್ಕ್ ಮಾಡ್ತಾ ಇದೆ ಅಂತಲೂ ಆಗಬಹುದು. ಇದು ಕೂಡ ಒಂದು ಹಾರ್ಟ್ ಅಟ್ಯಾಕಿಗೆ ಒಂದು ಮುನ್ಸೂಚನೆ ಅಂತಾನೆ ಹೇಳ್ಬೋದು, ಆಗಬಹುದು ಅಂತ ಹೇಳ್ಬೋದು ಮಾತ್ರ. ಜೊತೆಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ನಾವು ಶೇರ್ ಮಾಡಿದಾಗ ಈ ರೀತಿ ನನ್ನ ಹಾರ್ಟ್ ಬೀಟ್ ನನಗೆ ಕೇಳಿಸ್ತಾ ಇದೆ ಅಂತ ಹೇಳಿದಾಗ ನನಗೂ ಕೂಡ ಆಗತ್ತೆ ಅಂತ ಅವ್ರು ಹೇಳ್ತಾರೆ. ಬಟ್ ಆ ಒಂದು ಕೇರ್ಲೆಸ್ ಮಾಡೋದ್ರಿಂದ ನಮಗೆ ನಾವೇ ಏನು ಮಾಡ್ತೀವಿ, ಕೆಲವೊಂದು ಸಮಸ್ಯೆಗಳನ್ನು ತಂದುಕೊಡ್ತೀವಿ ದೊಡ್ಡ ದೊಡ್ಡ. ಆದ್ದರಿಂದ ನಾವು ಏನೇ ಇದ್ದರೂ ಕೂಡ ನಾವು ಏನು ಮಾಡಬೇಕು, ಒಂದು ಈ ಕೆಲವೊಂದು ಸೂಚನೆಗಳು ಕಣ್ಣು ಕಾಣಿಸ್ಕೊಂಡ್ವಿ ಅಂತಂದರೆ ನಾವು ಒಂದು ಸಿಂಪಲ್ ಟೆಸ್ಟ್ ಎಲ್ಲ ಇರುತ್ತೆ, ಕಾರ್ಡಿಯಾಕ್ ಟೆಸ್ಟ್ಗಳನ್ನು, ಅವುಗಳನ್ನು ಮಾಡಿಸ್ಕೊಳ್ಳೋದು ತುಂಬ ಉತ್ತಮ. ಯಾಕಂದರೆ ಮುನ್ಸೂಚನೆಗಳೇ ನಮಗೆ ಹೇಳ್ಕೊಡತ್ತೆ, ನೀವು ಈಗ ಪ್ರಿಕಾಷನ್ಸನ್ನು ತಗೊಳ್ಬೇಕು, ಈ ರೀತಿ ನೀವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೇಕು ಅನ್ನೋದನ್ನು. ಆ ರೀತಿ ನಾವು ಇದ್ವಿ ಅಂತಂದರೆ ಮುಂದೆ ಬರುವಂತಹ ಒಂದು ಹಾರ್ಟಿಗೆ ರಿಲೇಟೆಡ್ ಇರುವಂಥ ಕೆಲವೊಂದು ಸಮಸ್ಯೆಗಳನ್ನು ನಾವು ತಡ್ಕೊ ತಡಿಬಹುದು ಅಂತ ಹೇಳ್ತೀನಿ. ಮುಂದಿನ ಒಂದು ಮುನ್ಸೂಚನೆ ಯಾವುದು ಅಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ಯಾರಿಗೆ ಕೆಮ್ಮಿರುತ್ತೆ, ಕೆಮ್ಮಿನ ಜೊತೆ ಕಫ ಬರುತ್ತೆ, ಒಬ್ಬರಿಗೆ ಗುಲಾಬಿ ಥರದ ಕಫ, ಕೆಲವೊಬ್ಬರಿಗೆ ಹಸಿರು ಥರದ ಕಫ ಬರುತ್ತಾ ಇರುತ್ತೆ. ಸೊ ಕೆಮ್ಮಿ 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 ಅವರು ಕಫವನ್ನು ಹೊರಗೆ ಹಾಕ್ತಾ ಇರ್ತಾರೆ, ಅದನ್ನು ಗಮನಿಸಿರಬೇಕು. ಜೊತೆಗೆ ಕೆಮ್ಮು ಹತ್ತೋದ್ರ ಜೊತೆಗೆ ಅವರಿಗೆ ಒಂದು ಏರು ಉಸಿರು ಅಥವಾ ಒಂದು ಉಸಿರಾಟದಲ್ಲಿ ತೊಂದರೆ ಆಗ್ತಾ ಇರತ್ತೆ ಅಂತಂದರೆ ಬ್ರೀದಿಂಗ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಸೊ ಉಸಿರಾಟದಲ್ಲಿ ಯಾವುದಾದ್ರೂ ತೊಂದರೆ ಆಗ್ತಾ ಇದ್ದರೆ, ಕೆಮ್ಮು ಕೂಡ ಕಂಟಿನ್ಯೂಯಸ್ ಆಗಿ ಇದ್ದುಕೊಂಡು ಅವರಿಗೆ ಸಮಸ್ಯೆಗಳು ಉಂಟಾಗ್ತಾ ಇದ್ದರೆ, ಸೊ ಇದು ಬರೀ ಲಂಗ್ಸಿಗೆ ಅಷ್ಟೇ ಸಂಬಂಧಪಟ್ಟ ಸಮಸ್ಯೆ ಅಂತ ತಿಳ್ಕೊಬಾರ್ದು ನಾವು. ಅದ್ರ ಜೊತೆಗೆ ನಮಗೆ ಹಾರ್ಟ್ಗೂ ಕೂಡ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ, ಆದ್ದರಿಂದ ಈ ರೀತಿ ನನಗೆ ಕಂಟಿನ್ಯೂಯಸ್ ಆಗಿ ಕೆಮ್ಮು ಬರ್ತಾ ಇದೆ ಅನ್ನೋದನ್ನು ನಾವು ಒಂದು ಮುನ್ಸೂಚನೆ ಅಂತ ತಿಳ್ಕೊಳ್ಬೋದು. ಜೊತೆಗೆ ಕಾಮನ್ ಆಗಿ ಕೆಮ್ಮು ಬರ್ತಾ ಇದೆ ಕಂಟಿನ್ಯೂಯಸ್ ಅಂದಾಗ ಈಗ ಎಲ್ಲರೂ ಡಾಕ್ಟರ್ಸನ್ನು ಕಾಂಟ್ಯಾಕ್ಟ್ ಮಾಡೋದು ತುಂಬ ಕಡಿಮೆ ಆಗಿದೆ. ಅದ್ರ ಬದಲಿಗೆ ಡೈರೆಕ್ಟಾಗಿ ಮೆಡಿಕಲ್ ಶಾಪಿಗೆ ಹೋಗಿ ಸಿರಪ್ಗಳನ್ನು ತೊಗೊಂಡು ಬಂದು ಆ ಸಿರಪನ್ನು ತೊಗೊಳೋದ್ರಿಂದ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ ಅಂತ ಹೇಳ್ತಾರೆ. ಕೆಲವೊಂದು ಸಿಂಪ್ಟಮ್ಸ್ಗಳನ್ನು ಇವರೇ ಏನು ಮಾಡ್ತಾರೆ, ಸಫ್ರೆಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ನಮಗೆ ಗೊತ್ತಿಲ್ಲದೇನೆ ನಾವು <clears throat> self medication ಅಂತ ಹೇಳ್ತೀವಿ. ಸೊ ಅದರಲ್ಲಿ ತುಂಬ ನಾವು ಇನ್ವಾಲ್ವ್ಮೆಂಟ್ ಆಗಿಬಿಟ್ಟಿದ್ದೀವಿ ಈಗ ಆಲ್ರೆಡಿ. ಎಲ್ಲರೂ ಏನೋ ಒಂದು ನೆಗಡಿ ಬಂದರೆ ಸಾಕು ಪ್ಯಾರಾಸಿಟಮಲ್ ತಗೋದಾಗಿರಬಹುದು, ಆಮೇಲೆ <clears throat> ಆ್ಯಸಿಡಿಟಿಗೆ ನಮಗೆ ಗೊತ್ತಿರುವಂಥ ಕೆಲವೊಂದು ಮೆಡಿಕೇಷನ್ಗಳು ಇರಬಹುದು. ಏನೋ ಒಂದು ಸಮಸ್ಯೆ ಚೆಸ್ಟ್ ಪೇನ್ ಬಂದರೂ ಕೂಡ ಈಗ ಕೆಲವೊಬ್ಬರು ಮೆಡಿಕಲ್ ಶಾಪಿಗೆ ಹೋಗಿ ತಮಗೆ ತಿಳಿದಂಥ ಮೆಡಿಸಿನ್ಸನ್ನು ತಗೊಳ್ತಾ ಇದ್ದಾರೆ. ಬಟ್ ಇದರಿಂದ ಏನಾಗತ್ತೆ, ನೀವು ಏನು ಸಫರ್ ಆಗ್ತಾ ಇರ್ತೀರಾ ಅದರಿಂದ ಸಫ್ ಸಫ್ರೆಸ್ ಆಗತ್ತೆ. ಅಂದರೆ ಆಗಿನ ಸಮಯದಲ್ಲಿ ಮಾತ್ರ ಅದು ಕಂಟ್ರೋಲಿಗೆ ಏನೋ ಒಂದು ಹಂತಕ್ಕೆ ಬಂದಿರತ್ತೆ. ಬಟ್ ಅದರಿಂದ ಒಳಗಡೆ ಏನು ಸಮಸ್ಯೆ ಉಂಟಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಆದ್ದರಿಂದ ಕಂಟಿನ್ಯೂಯಸ್ ಆಗಿ ಕೆಮ್ಮು ಯಾರಿಗೆ ಇರುತ್ತೆ, ಜೊತೆಗೆ ಕಫ ಜೊತೆಗೆ ಕೆಮ್ಮು ಯಾರಿಗೆ ಇರುತ್ತೆ, ಆಮೇಲೆ ಉಸಿರಾಟದಲ್ಲಿ ಕೆಮ್ಮಿನ ಜೊತೆಗೆ ಉಸಿರಾಟದಲ್ಲಿ ತೊಂದರೆ ಯಾರಿಗೆ ಆಗ್ತಾ ಇರುತ್ತೆ, ಅವರು ಒಂದು ಸಲ ಹೋಗಿ ತಮ್ಮ ಒಂದು ಕಾರ್ಡಿಯಾಕ್ ಟೆಸ್ಟನ್ನು ಮಾಡಿಸ್ಕೊಳ್ಳೇಬೇಕು. ಸೊ ನೆಕ್ಸ್ಟ್ ಸೈನ್ ಅಂತ ಹೇಳೋದಾದರೆ ನಮ್ಮ ಒಂದು ಅಂದರೆ ಏಜ್, ಓಲ್ಡರ್ ಏಜಲ್ಲಿ ಏನಂತಂದರೆ ವಯಸ್ಸಾದ ಒಂದು ವ್ಯಕ್ತಿಗಳಲ್ಲಿ ನಮ್ಮ ಕಣ್ಣಿನ ಒಂದು ಗುಡ್ಡೆಯ ಸುತ್ತಲೂ ಏನಾಗಿರುತ್ತೆ, ಒಂದು ರಿಂಗ್ ಫಾರ್ಮ್ ಆಗುತ್ತೆ. ಅದು ವಯಸ್ಸಾದವ್ರಿಗೆ ಆಫ್ಟರ್ ಸೆವೆಂಟಿ ಏಯ್ಟೀಸಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ. ಅದೇ ನಾವು ಯಂಗರ್ಸಲ್ಲಿ ಅಂತಂದರೆ ಥರ್ಟಿಯಿಂದ ನೆಕ್ಸ್ಟ್ ಏನು ಜನ್ರೇ ಮೂವತ್ತು ವರ್ಷದ ಮೇಲ್ಪಟ್ಟವರಿಗೆ, ಐವತ್ತು ವರ್ಷದವರೆಗೂ ಇದ್ದವ್ರಿಗೂ ಏನಾದರೂ ಆ ಒಂದು ರಿಂಗ್ ಫಾರ್ಮ್ ಆಗ್ತಾ ಬಂದರೆ, ಕಣ್ಣಿನ ಗುಡ್ಡೆ ಸುತ್ತಲೂ ಒಂದು ರಿಂಗ್ ಫಾರ್ಮ್ ಆಗ್ತಾ ಬಂದರೆ ಅದು ಕೂಡ ನಮಗೆ ಒಂದು ಹಾರ್ಟ್ ಡಿಸೀಸಿಗೆ ಸಂಬಂಧಪಟ್ಟಂತಹ ಒಂದು ಮುನ್ಸೂಚನೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಯಾವಾಗ ನಮ್ಮ ಒಂದು ಬ್ಲಡ್ಡಲ್ಲಿ ಜಾಸ್ತಿ ಲೆವೆಲಲ್ಲಿ ಕೊಲೆಸ್ಟ್ರಾಲ್ ಉಂಟಾಗತ್ತೆ, ಆ ಟೈಮಲ್ಲಿ ನಮ್ಮ ಕಣ್ಣುಗಳಲ್ಲಿ ಅದು ಹೊರಗೆ ತೋರಿಸೋಳಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಒಂದು ರಿಂಗಿನ ಫಾರ್ಮಲ್ಲಿ ಬರುತ್ತೆ. ಸೊ ಆಗ ನಾವೇನು ಮಾಡಬೇಕಾಗತ್ತೆ, ನಮಗೆ ಹಾರ್ಟ್ ಫಂಕ್ಷನ್ ಸರಿ ಆಗ್ತಾ ಇಲ್ಲೋ ಅನ್ನೋದನ್ನು ತಿಳ್ಕೊಂಡು ನಾವೇನು ಮಾಡಬೇಕು, ಒಂದು ಸಲ ನಮ್ಮ ಒಂದು ಎಲ್ಲ ಹಾರ್ಟ್ ಫಂಕ್ಷನ್ಸನ್ನು ಡಾಕ್ಟರ್ಸ್ಗೆ ತೋರಿಸಿ ಅದನ್ನು ಚೆಕ್ ಮಾಡಿಸ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಬರೋದು ನಮ್ಮ ಕಾಲಿಗೆ ಏನು ಕೂದಲುಗಳಿರುತ್ತವಲ್ಲ, ಆ ಕೂದಲುಗಳು ಸಡನ್ನಾಗಿ ಉದುರೋಕೆ ಸ್ಟಾರ್ಟ್ ಆಗತ್ತೆ. ಸೊ ಇದಕ್ಕೂ ಕಾರಣ ಏನಂತಂದರೆ ಅಗದಿ ನಮ್ಮ ಒಂದು ಹಾರ್ಟ್ನಲ್ಲಿರುವಂತಹ ನರಗಳೇನಿದೆ ತುಂಬ ಚಿಕ್ಕ ಚಿಕ್ಕದಾದ ನರಗಳಿದೆ. ಯಾವುದಾದ್ರೂ ಒಂದು ಹಾರ್ಟಿನ ನರ ಸ ಚಿಕ್ಕದಾಗಿರುವಂಥ ನರ ಕೂಡ ನಮಗೆ ಒಂದು ರಕ್ತವನ್ನು ಪಂಪ್ ಮಾಡೋಕ್ಕೆ ಲೇಟ್ ಆಯಿತು ಅಂತಂದರೆ ನಮಗೆ ಕಂಪ್ಲೀಟಾಗಿ ಕಾಲಿನವರೆಗೂ ನಮಗೆ ರಕ್ತ ಪೂರೈಕೆ ಆಗೋದಿಲ್ಲ. ಆ ಸಮಯದಲ್ಲಿ ಏನಾಗುತ್ತೆ, ವೆರಿಕೋಸ್ ವೇನ್ ಆಗೋ ಚಾನ್ಸಸ್ ಇರುತ್ತೆ. ಜೊತೆಗೆ ನಮಗೆ ಈ ಕಾಲಿನ ಕೂದಲುಗಳು ಕೂಡ ಉದುರುವಂಥ ಚಾನ್ಸಸ್ ಇರುತ್ತೆ. ಕಾಲಿನ ಕೂದಲುಗಳು ಉದುರೋದು ಇದೊಂದೇ ಕಾರಣಕ್ಕೆ ಅಂತ ಹೇಳೋಕ್ಕಾಗಲ್ಲ. ಫಂಗಲ್ ಇನ್ಫೆಕ್ಷನ್ ಆದರೂ ಕೂಡ ಉದುರ್ತದೆ. ಜೊತೆಗೆ ಕೆಲವೊಂದು ಡಿಸೀಸಸ್ಗಳಲ್ಲೂ ಕೂಡ ನಮ್ಮ ಕಾಲಿನ ಕೂದಲು ಕೂದಲುಗಳು ಉದುರ್ತಾ ಹೋಗುತ್ತೆ. ಇದು ಕೂಡ ಒಂದು ಸೈನ್ ಅಂತ ಹೇಳ್ಬಹುದು. ಇನ್ನು ನಾವು ಇನ್ನೊಂದು ಕೊನೆಯದಾಗಿ ಹೇಳೋದಂತಂದರೆ ಪದೇ ಪದೇ ಮೂರ್ಛೆ ಹೋಗೋದು ಅಥವಾ ಸಡನ್ನಾಗಿ ಅವರು ಅನ್ಕಾನ್ಸಿಯಸ್ ಆಗಿ ಬೀಳುವಂಥದ್ದು. ಯಾವಾಗಲಾದರೂ ಒಂದೇ ಒಂದು ಸಲನೋ ಎರಡು ಸಲನೋ ಆದರೆ ಅದು ಸರಿ, ಆದರೆ ಪದೇ ಪದೇ ಅದೇ ರೀತಿ ಆಗ್ತಾ ಇದೆ ಅಂತಂದರೆ ನಿಮ್ಮ ಒಂದು ಹಾರ್ಟ್ ಫಂಕ್ಷನ್ ಸರಿ ಆಗ್ತಾ ಇಲ್ಲ. ಜೊತೆಗೆ ಹಾರ್ಟ್ ಅಟ್ಯಾಕ್ ರಿಲೇಟೆಡ್ ಕೆಲವೊಂದು ಮುನ್ಸೂಚನೆಗಳನ್ನು ನಿಮಗೆ ಆಲ್ರೆಡಿ ನಿಮ್ಮ ದೇಹ ಕೊಡ್ತಾ ಇದೆ ಅಂತ ತಿಳ್ಕೊಂಡು ಡಾಕ್ಟರ್ಸನ್ನು ನೀವು ಹೋಗಿ ಭೇಟಿಯಾಗಿ ನಿಮ್ಮ ಒಂದು ಹಾರ್ಟ್ ಫಂಕ್ಷನ್ಸನ್ನು ಚೆಕ್ ಮಾಡಿಸ್ಕೊಳ್ಳೇಬೇಕು. ಸೊ ಈಗೆಲ್ಲ ಈ ಒಂದು ವಿಡಿಯೋದಲ್ಲಿ ಏನು ಹೇಳಿದ್ನಲ್ಲ, ಎಷ್ಟೆಲ್ಲ ಹಾರ್ಟ್ ಫಂಕ್ ಹಾರ್ಟಿಗೆ ಮುನ್ಸೂಚನೆ ಅಂತಂದರೆ ಹೃದಯಾಘಾತಕ್ಕೆ ಮುನ್ಸೂಚನೆಗಳು ಅಂತ ಹೇಳ್ಬೋದು. ಇವೇ ಆರ್ಬೆ ಆಗಿರಬೇಕು ಅಂತಂತಲ್ಲ, ಆದರೂ ಇವುಗಳಲ್ಲಿ ಯಾವುದಾದ್ರೂ ಒಂದು ಆಗಿರಬಹುದು ಅನ್ನೋ ಕಾರಣಕ್ಕೆ ಯಾರಿಗಾದರೂ ಇದು ಗೊ ಮೊದಲಿಗೆ ಮುಂಚಿತವಾಗಿಯೇ ಗೊತ್ತಾದರೆ ನೀವು ಬೇಗನೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಜೊತೆಗೆ ಪ್ರಿಕಾಷನ್ಸನ್ನು ತಗೋದ್ರಿಂದ ನೀವು ಒಂದು ದೊಡ್ಡ ಅನಾಹುತದಿಂದ ಉಳ್ಕೊಳ್ಬಹುದು ಅಂತ ಹೇಳ್ಬಹುದು. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಜೊತೆಗೆ ತುಂಬ ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Okay, thank you so much ಎಲ್ಲರಿಗೂ.